ನೋಡಿ, ಎಕ್ಸ್ಕ್ಲೂಸಿವ್ ಮೀನು ಇದೆ. Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಕಡೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂತ ಹೇಳಿದರೆ ವ್ಲಾಗೇ ಸ್ಪೆಷಲ್. ಯಾಕಂತ ಹೇಳಿದರೆ ಇವತ್ತು ನನ್ನ birthday.
Happy birthday to you.
ಇದು ವ್ಲಾಗ್ ಯಾವಾಗ ಹಾಕ್ತೀನಿ, ಬರ್ಡೇ ದಿನನೇ ಹಾಕ್ತೀನಾ, ನೆಕ್ಸ್ಟ್ ಡೇ ಹಾಕ್ತೀನಾ ಗೊತ್ತಿಲ್ಲ. ನಿಮಗೆ ಯಾವಾಗ ಅಂತೇಳಿ ಗೊತ್ತಾಗಬೇಕಲ್ವ. ನನ್ನ birthday February twenty eight. Celebration ಮಾಡಲಿಕ್ಕೆ ನನಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ. ಮೊದಲಿಂದ ನಾನು ಸೆಲೆಬ್ರೇಟ್ ಮಾಡಿಲ್ಲ. ಪಿ ಯು ಸಿಲಿ ಒಮ್ಮೆ ಅಷ್ಟೇ ಮಾಡಿದ್ದೆ. ಚಿಕ್ಕ ಇದ್ದಾಗ ಅದು ಕ್ಯೂರಿಯಾಸಿಟಿ ಇರುತ್ತಲ್ವ, ಏನು ಚಾಕ್ಲೇಟ್ ಕೊಡೋದು ಹಾಗೆ ಆವಾಗಿತ್ತು. ಮತ್ತು ನೆಕ್ಸ್ಟ್ ಇಂಟ್ರೆಸ್ಟೇ ಹೋಯಿತು. ಸೊ ಸೆಲೆಬ್ರೇಟ್ ಎಲ್ಲ ಮಾಡಲ್ಲ, ಜಸ್ಟ್ ದೇವಸ್ಥಾನಕ್ಕೆ ಹೋಗಿ ಬರೋದು ಅದು ಎಲ್ಲ ಇರುತ್ತೆ. ಸೊ ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೀನಿ ನಾನು. ಬಂದಮೇಲೆ ಇಂಟ್ರೋ ಕೊಡ್ತಾ ಇದ್ದೀನಿ. ಫಸ್ಟ್ ನಮ್ಮ ಮನೆ ಹತ್ರ ಇರುವಂಥ ದುರ್ಗಾ ಪರಮೇಶ್ವರಿ ಅಲ್ಲಿಗೆ ಹೋಗಿದ್ದೆ. ಹಾಗೆಯೇ ಶಿವನ ದೇವಸ್ಥಾನ, ಶಿವನ ದೇವಸ್ಥಾನ ಹೇಗೆ ತಪ್ಪಿಸ್ಲಿಕ್ಕಾಗುತ್ತೆ. ಸೊ ಅಲ್ಲಿಗೆಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಾಯಿತು. ನೀವು ಸಹ ಆ ವಿಡಿಯೋ ಇವಾಗ ಹಾಕ್ತೀನಿ ನೋಡಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಇವಾಗ ವಿಡಿಯೋ ನೋಡ್ಕೊಂಡು ಬನ್ನಿ. ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ನಾವು ಶಿವತಿಕೆರೆಯಲ್ಲಿರುವಂಥ ಶಿವನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ಶಿವರಾತ್ರಿ ದಿನದ್ದು ಪೂಜೆ ಎಲ್ಲ ಗಮ್ಮತ್ತಿತ್ತೇನೋ, ಫುಲ್ಲು ಎಂಥ ರಂಗೋಲಿ ಭಾರಿ ಚಂದ ಹಾಕಿದ್ರು. ಡೆಕೋರೇಷನ್ಸ್ ಎಲ್ಲ ಹಾಗೇನೇ ಇತ್ತು.
ರ ನ ರ ನ ರ ನು ರೇ ನ ರೇ ರ नजरिया लागे नहीं कहीं ओ नजरिया लागे नहीं कहीं और। नजरिया नजरिया लागे नहीं कहीं और। लागे नहीं कहीं और नजरिया लागे नहीं कहीं और। ओ नजरिया लागे नहीं कहीं और।
ತಡಿ ತಡಿ, ಹಂಗ ಇರು.
नजरिया लागे।
ಹಾಂ ಗಾಯ್ಸ್ ನೋಡಿ, ಎಕ್ಸ್ಕ್ಲೂಸಿವ್ ಮೀನು ನೋಡಿ ಅಲ್ಲಿ. ಎದುರು ಝೂಮ್ ಹಾಕು,
Yes ma'am.
ನೀ ಮಾತಾಡ್ಬಾರ್ದು ಮಿಡ್ಲಲ್ಲಿ,
Okay, sorry ma'am.
ಆಯಿತಾ? ಸೊ ಇವಾಗ ನಾವು ಶಿವತಿಕೆರೆ ಶಿವಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಗೊತ್ತು ನಿಮಗೆ ಗೊತ್ತಿರುತ್ತೆ ಯಾಕೆ ಬಂದಿದ್ದೀನಿ ಅಂತ ಹೇಳಿ, ಆಲ್ರೆಡಿ ಹೇಳಿದ್ದೀನಲ್ಲ, ಅದಕ್ಕೋಸ್ಕರ. ಬರ್ತಡೇ ಇತ್ತು, ಸೊ ಹಾಗಾಗಿ ಶಿವನ ದೇವಸ್ಥಾನಕ್ಕೆ ಬರದಿದ್ದರೆ ಹೇಗೆ, ಬಂದು ಪೂಜೆ ಎಲ್ಲ ಆಯಿತು. ಶಿವತಿಕೆರೆ ಯಾಕೆ ಅಂತ ಹೇಳ್ತಾರೆ ಅಂದರೆ, ಇಲ್ಲಿ ನೋಡಿ ಕೆರೆ ಇದೆ, ಅದಕ್ಕೋಸ್ಕರ ಶಿವತಿಕೆರೆ ಅಂತಾರೆ. ನನ್ನ ಬರ್ತಡೇಯನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಸರ್ಪ್ರೈಸ್ ಕೊಡ್ಬೇಕು ಅಂದ್ಕೊಂಡ್ರು, surprise flop ಆಯ್ತು ಅವ್ರದ್ದು. ನನಗೆ ಸರ್ಪ್ರೈಸ್ ಕೊಡೋದು ತುಂಬ ಕಷ್ಟ ಇದೆ, ಆಗಲ್ಲ, ಸಾಧ್ಯವಿಲ್ಲದ ಮಾತದು. ನನಗೆ ಇದೆಲ್ಲ ಇಂಟ್ರೆಸ್ಟ್ ಇಲ್ಲ, ಕೇಕ್ ಕಟ್ಟಿಂಗ್ ಎಲ್ಲ. ಅವರೇನೋ ತೊಗೊಂಡು ಬಂದಿದ್ದಾರೆ, thank you so much. And ನನಗೆ ಯಾರೆಲ್ಲ ವಿಶ್ ಮಾಡಿದ್ದೀರಿ ಸ್ಟೇಟಸಲ್ಲಿ, ಪರ್ಸ್ನಲ್ ಮೆಸೇಜ್, ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ thank you so much. ನಿಮ್ಮ ಏನು ಈ ಪ್ರೀತಿಗೆ ಟೈಮ್ ಏನು ಟೈಮು ನನಗೋಸ್ಕರ ಟೈಮ್ ತಗೊಂಡು ನೀವು ವಿಶ್ ಮಾಡಿದ್ದೀರಾ, thank you so much. ನನ್ನ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಈ ಕೇಕ್ ಇಷ್ಟಂತೂ ತಿನ್ನಲಿಕ್ಕಾಗಲ್ಲ, ನೋಡುವ ಫ್ರೆಂಡ್ಸ್ ಅವರಿಗೆಲ್ಲ ಶೇರ್ ಶೇರ್ ಮಾಡ್ತೇನೆ. ಓಕೆ, ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you for watching, bye. ಎಲ್ಲರೂ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.